ಪಕ್ಷಪಾತ ಇವೆಲ್ಲವೂ ಕೂಡ ಇದೆ. ಇದನ್ನು ಎನ್ಕ್ವೈರಿ ಮಾಡುವಂಥದ್ದು ಅನಿವಾರ್ಯ ಅಂತ ಹೇಳಿ ಕೋರ್ಟ್ ಹೇಳಿದೆ. ಮತ್ತು ಈ ಹಿನ್ನೆಲೆಯಲ್ಲಿ ಅವರಿಗೆ ಆತ್ಮಗೌರವ ಇದ್ದರೆ ಅವರು ಎಲ್ಲರಿಗೂ ಕೂಡ ಹೇಳ್ತಾ ಇದ್ರು, ಒಂದು ಸಣ್ಣ ತಪ್ಪಾಗೋದು ತಡ ರಾಜೀನಾಮೆ ಕೊಡಬೇಕು ಅಂತ ಎದ್ದು ಬಿರುಗಾಳಿ ಅಂತ ಕೂಗ್ತಾ ಇದ್ರು ಅವರು ವಿರೋಧ ಪಕ್ಷದ ನಾಯಕರಾಗಿದ್ದ. ಈಗ ಅದನ್ನು ಅನುಷ್ಠಾನಕ್ಕೆ ತರಬೇಕಷ್ಟೆ. ಆಗಲೇ ರಾಜ್ಯಪಾಲರು ಅನುಮತಿ ಕೊಡೋದಕ್ಕಿಂತ ಮೊದಲೇ ರಾಜೀನಾಮೆ ಬಿಸಾಕಿ ಹೊರಗೆ ಬಂದಿದ್ರೆ Siddaramaiah ನವರ ಇಮೇಜ್ ಜಾಸ್ತಿ ಆಗ್ತದೆ. ಇವತ್ತು ಈ ನನಗೆ ನೈತಿಕತೆಗಿಂತ ಮುಖ್ಯ ಅಧಿಕಾರ ಅಂತ ಹೇಳುವಂಥ ಒಂದು ಭಾವನೆ ನಿರ್ಮಾಣ ಆಗಿದೆ. ಇದರಿಂದ Siddaramaiah ನವರ ಇಮೇಜ್ ನೆಲಕಚ್ಚಿದೆ. ಒಂದು ಸುಸಂಸ್ಕೃತ ಅವರ ಬಗ್ಗೆ ಬಂದಂಥ ಭೂ ಹಗರಣ, MUDA ಹಗರಣದ ಅಲ್ಲಿ ಅವರಿಗೆ ಎನ್ಕ್ವೈರಿಗೆ ಅನುಮತಿ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿದರು. ನಿನ್ನೆ ಆ ಆದೇಶವನ್ನು ಎತ್ತಿ ಹಿಡಿದು ಜ ರಾಜ್ಯಪಾಲರಿಗೆ ಖಂಡಿತವಾಗೂ ಇಂಥ ಆದೇಶವನ್ನು ಕೊಡುವಂಥ ಹಕ್ಕಿದೆ ಮತ್ತು ಆ ಆದೇಶವನ್ನು ಕೊಡಬೇಕು, ಎನ್ಕ್ವೈರಿ ಆಗಲೇಬೇಕು ಅಂತೇಳಿ ಹೇಳಿ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಮೊನ್ನೆ ನಿನ್ನೆಯವರೆಗೆ ನನ್ನ ಮೇಲೆ ಎನ್ಕ್ವೈರಿನೇ ಮಾಡಬಾರ್ದು ಅಂತೇಳಿ ಹೇಳಿ ಹೇಳ್ತಾ ಇದ್ದಂಥ Siddaramaiah ನವರು ನಿನ್ನೆ ಮಧ್ಯಾಹ್ನದ ಮೇಲೆ ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಯಾವುದೇ ಎನ್ಕ್ವೈರಿಯನ್ನು ಎದುರಿಸಲಿಕ್ಕೆ ಸಿದ್ಧ ಅಂತ. ಇದುವರೆಗೂ ಎನ್ಕ್ವೈರಿ ನಂದು ಮಾಡಬಾರ್ದು ಅಂತ ಹೇಳಿದವರು ಎದುರಿಸ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಅವ್ರು ಎದುರಿಸಲಿ. ಅದು ನಿನ್ನೆ ಕೋರ್ಟಿನ ಏನು ಆದೇಶ ಬಂದಿದೆ, ತೀರ್ಮಾನ ಬಂದಿದೆ, ಅದರಲ್ಲಿ ಗುರ್ ಕೋರ್ಟ್ ಗುರುತಿಸ್ತಕ್ಕಂಥ ಅನೇಕ ಸಂಗತಿಗಳು Siddaramaiah ನವರು ತಲೆ ತಗ್ಗಿಸ್ಬೇಕಾಗಿದೆ. ಅವ್ರು ಹೇಳ್ತಾ ಇದ್ರು, ಐವತ್ತು ವರ್ಷದ ನನ್ನ ಸಾರ್ವಜನಿಕ ಜೀವನ ಭಾರಿ ಪರಿಶುದ್ಧವಾಗಿದೆ, ನನ್ನ ಬಟ್ಟೆಯ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ. ನಿನ್ನೆ ಯಾರೂ ಹೇಳಿದ್ದಲ್ಲ.